ಮಿಥುನ ರಾಶಿಯ ವಿವಾಹಿತ ಸ್ತ್ರೀಯರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ಮೊದಲೇ ಹೇಳ್ಬಿಡ್ತೀನಿ, ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಲಿಕ್ಕೆ, ನಿಮ್ಮ ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ ಇದನ್ನು ಶೇರ್ ಮಾಡಲಿಕ್ಕೆ, ಫೇಸ್ಬುಕ್ ಮೆಸೆಂಜರ್, ಟೆಲಿಗ್ರಾಮ್ ಇತ್ಯಾದಿಗಳ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಯಾಕೆಂದ್ರೆ ಮಿಥುನ ರಾಶಿಯ ವಿವಾಹಿತ ಸ್ತ್ರೀಯರಿಗೊಂದು ವಿಶೇಷವಾದಂತಹ ಒಂದು ಪರಿಹಾರವನ್ನು ಹೇಳ್ತಾ ಇದ್ದೇನೆ. ನೀವು ಮದುವೆ ಆಗಿರುವ ವಿವಾಹಿತೆ ಆ ಮಿಥುನ ರಾಶಿಯವರಾಗಿದ್ದು ನಿಮ್ಮ ಹಾಗೂ ನಿಮ್ಮ ಯಜಮಾನರ ನಡುವೆ ಏನಾದರೂ ಜಗಳ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು, ದಾಂಪತ್ಯ ಅಷ್ಟು ಚೆನ್ನಾಗಿಲ್ಲ ಅಂತಾಗಿದ್ರೆ ಅದು ಚೆನ್ನಾಗಾಗಬೇಕು ಅಂದ್ರೆ, ಅಥವಾ ಎಲ್ಲವೂ ಚೆನ್ನ ಚೆನ್ನಾಗಿದೆ, ಎಲ್ಲವೂ ಸಹ ಚೆನ್ನಾಗಿದೆ, ಆ ನೀವು ಮಿಥುನ ರಾಶಿ ವಿವಾಹಿತ ಸ್ತ್ರೀಯರು ಯಜಮಾನರ ಆರೋಗ್ಯ ಚೆನ್ನಾಗಿರಲಿ, ಯಜಮಾನರಿಗೆ ದೀರ್ಘ ಆಯುಸ್ಸು ಬರಲಿ, ನಿಮ್ಮ ಸೌಮಾಂಗಲ್ಯ ವೃದ್ಧಿ ಆಗಲಿ ಅನ್ನುವಂತಹ ಅಪೇಕ್ಷೆ ಇರುವ ನೀವು ಮಿಥುನ ರಾಶಿಯವರಾಗಿದ್ದರಿಂದ ನಿಮಗೆ ಒಂದು ವಿಶೇಷವಾದ ಪರಿಹಾರ ಭೀಮನ ಅಮಾವಾಸ್ಯೆ. ನಾನು ಈ ವಿಡಿಯೋ ಮಾಡ್ಲಿಕ್ಕೆ ಮೂಲ ಕಾರಣ ಆಗಸ್ಟ್ ನಾಲ್ಕನೇ ತಾರೀಕು ಭೀಮನ ಅಮಾವಾಸ್ಯೆ. ಅವತ್ತಿನ ದಿವಸ ನೀವೆಲ್ಲ ಯಜಮಾನರ ಪಾದಪೂಜೆ ಮಾಡ್ತೀರಿ, ವಿವಾಹಿತ ಸ್ತ್ರೀಯರು, ಸಂತೋಷ. ಆದ್ರೆ ಅದಕ್ಕಿಂತ ಮುಂಚೆ ಒಂದು ವಿಶೇಷವಾದ ಇನ್ನೊಂದು ಪೂಜೆಯನ್ನ ಕಡ್ಡಾಯವಾಗಿ ಮಾಡಬೇಕು. ಅದನ್ನೆಲ್ಲರೂ ಬಿಟ್ಟು ಹೋಗ್ತಾ ಇದ್ದಾರೆ. ಅದು ಏನು ಪೂಜೆ ಅನ್ನುವಂಥದ್ದು ಅಂದ್ರೆ ಜ್ಯೋತಿರ್ಭೀಮೇಶ್ವರ ವ್ರತ, ಪತಿ ಸಂಜೀವಿನಿ ವ್ರತ ಅಂತ ಸಹ ಕರೀತಾರೆ. ಆ ಒಂದು ವ್ರತವನ್ನ ಹೇಗೆ ಮಾಡಬೇಕು, ಎಷ್ಟು ಗಂಟೆಗೆ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು, ಏನೇನು ಮಾಡಬೇಕು, ಆ ಜ್ಯೋತಿರ್ಭೀಮೇಶ್ವರ ವ್ರತ ಕಥೆ ಎಲ್ಲದನ್ನೂ ಸಹ ಒಂದು ವಿಡಿಯೋ ಮಾಡಿದ್ದೇನೆ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಇರ್ತದೆ, ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ ಅಥವಾ ವಿಡಿಯೋ ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಳ್ಳಿ. ಆ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಅದರಲ್ಲಿ ತಿಳಿಸ್ತಾನೆ ತಿಳಿಸಿದ್ದೇನೆ ಆಲ್ರೆಡಿ, ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ ಅದು, ಆಯ್ತಲ್ವಾ? ಇನ್ನು ಆ ಪೂಜೆಯನ್ನ ಮಾಡಬೇಕಾದ್ರೆ ಜೊತೆಯಲ್ಲಿ ವಿಶೇಷವಾದ ಇನ್ನೊಂದು ಪೂಜೆಯನ್ನ ಅಥವಾ ಒಂದು ಚಿಕ್ಕದಾದ ಬದಲಾವಣೆಗಳನ್ನ, ಒಂದು ಆಡ್ ಆಡ್ ಆನ್ಸ್, ಆ ಒಂದು ಚಿಕ್ಕದಾದ ಆಡ್ ಆನ್ಗಳನ್ನ ಮಿಥುನ ರಾಶಿ ವಿವಾಹಿತ ಸ್ತ್ರೀಯರಿಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ನಿಮಗೆ ಆ ಜ್ಯೋತಿರ್ಭೀಮೇಶ್ವರ ವ್ರತ ಅಂದ್ರೆ ಒಂದು ದೀಪದ ಪೂಜೆಯನ್ನು ಮಾಡಬೇಕು. ಆ ಒಂದು ಆ ಶುಚಿರ್ಭೂತ ಮನೆ, ದೇವ್ರ ಮನೆಯಲ್ಲಿ ಕ್ಲೀನ್ ಮಾಡಿಕೊಂಡು ಒಂದು ಐದು ಬಣ್ಣಗಳ ಒಂದು ರಂಗೋಲಿಯನ್ನ, ಒಂದು ವೀಳಿ, ಒಂದು ಹೂವಿನ ಐದು ದಳಗಳ ಒಂದು ಹೂವಿನ ಚಿತ್ರ ಬಿಡಿಸಿ ಐದು ಬಣ್ಣದ ರಂಗ ರಂಗೋಲಿಯಲ್ಲಿ ಅದರ ಮೇಲೆ ಮಣೆ ಇಟ್ಟು ಒಂದು ಅಕ್ಕಿ ಹಾಕಿ ದೀಪ ಸ್ತಂಭವನ್ನು ಇಟ್ಟು ಉಮಾ ಭೀಮೇಶ್ವರ ಅಂತ ಹೇಳಿ ಜ್ಯೋತಿರ್ಭೀಮೇಶ್ವರನವನ್ನ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಅದೆಲ್ಲ ಸಂಪೂರ್ಣವಾಗಿ ತಿಳಿಸಿದ್ದೇನೆ, ವಿಡಿಯೋ ಡಿಸ್ಕ್ರಿಪ್ಷನ್ ಇದೆ, ದಯವಿಟ್ಟು ನೋಡಿ. ನೀವು ಮಿಥುನ ರಾಶಿಯ ವಿವಾಹಿತ ಸ್ತ್ರೀಯರೇನ್ ಮಾಡಬೇಕು ಅಂದ್ರೆ ಅದರ ಮುಂದೆ ಎರಡು ಪಾತ್ರೆಗಳನ್ನು ಇಟ್ಕೊಳ್ಬೇಕು. ಒಂದು ಚಿಕ್ಕ ಕಪ್ಪುಗಳು, ಪ್ಲೇಟ್ಗಳು ಅಂತ ಅನ್ಬಹುದು. ಅದರಲ್ಲಿ ಒಂದರಲ್ಲಿ ನೀವು ಕಡಲೆಕಾಳನ್ನು ಇಡಬೇಕು, ಇನ್ನೊಂದರಲ್ಲಿ ಕರಿ ಎಳ್ಳನ್ನ ಇಡಬೇಕು, ಗೊತ್ತಾಯ್ತಲ್ವಾ? ಅದ್ರ ಮೇಲೆ ವಿಳಿದ ಅಡಿಕೆ ಇತ್ಯಾದಿಗಳನ್ನ ಇಟ್ಕೊಂಡು ಆ ಜ್ಯೋತಿರ್ಭೀಮೇಶ್ವರ ವ್ರತದ ಮಧ್ಯದಲ್ಲಿ ನಮಗೆ ಶಿವಾಷ್ಟೋತ್ರ, ಅಷ್ಟೋತ್ರ ಪೂಜೆ ಮಾಡುವಂಥದ್ದು ಬರ್ತದೆ. ಆ ಬಂದಾಗ ಶಿವಾಷ್ಟೋತ್ರವನ್ನ ಹೇಳಿದ ನಂತರ ಇಲ್ಲಿ ಆ ಕಡಲೆಕಾಳಿನ ಮೇಲೆ ಅರಿಶಿನ ಬಣ್ಣದ ಹೂವಿನಲ್ಲಿ ಗುರುಗ್ರಹದ ಅಷ್ಟೋತ್ರವನ್ನು ಹೇಳಿ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಕರಿ ಎಳ್ಳಿನ ಮೇಲೆ ಶನೇಶ್ವರನ ಅಷ್ಟೋತ್ರವನ್ನ ಹೇಳಿ ನೀಲಿ ಬಣ್ಣದ ಹೂವಿನಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ, ಆಯ್ತಾ? ಆ ಜ್ಯೋತಿರ್ಭೀಮೇಶ್ವರ ವ್ರತದಲ್ಲಿ ಕಡುಬುಗಳನ್ನ ದಾನ ಮಾಡಬೇಕು ಅಂತ ಇದೆ, ಅದನ್ನೆಲ್ಲ ಹೇಳಿದ್ದೇನೆ ವಿಡಿಯೋದಲ್ಲಿ, ಆಯ್ತಾ? ಮನೆಯಲ್ಲಿ ಕಡುಬುಗಳನ್ನ ಮಾಡಿಕೊಂಡು ಒಂದು ನೂರ ಎಂಟು ಕಡುಬನ್ನ ಮಾಡಿ, ಒಂದು ನೂರೈವತ್ತು ಇನ್ನೂರು ಕಡುಬುಗಳು ಮಾಡ್ಬೇಕಾಗತ್ತೆ. ನೀವು ಕನಿಷ್ಠ ಪಕ್ಷ ನೂರ ಎಂಟು ಕಡುಬುಗಳನ್ನ ದಾನ ಮಾಡಬೇಕು ಅಂತ ಇದೆ. ಆ ದಾನ ಮಾಡುವ ಕಡುಬಿನ ಜೊತೆಯಲ್ಲಿ ವಿಳಿದೆಲೆ ಅಡಿಕೆ ದಕ್ಷಿಣೆ ಸಹಿತ ಈ ಕಡಲೆಕಾಳು ಹಾಗೂ ಕರಿಎಳ್ಳು ಸಪ್ರೇಟ್ ಸಪ್ರೇಟ್ ಆಗಿ ತಗೊಂಡೋಗಿ ದಾನ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಯಾವಾಗ ಮಾಡಬೇಕು? ಮೊದಲು ಜ್ಯೋತಿರ್ಭೀಮೇಶ್ವರ ವ್ರತ. ಆ ವ್ರತವನ್ನು ಮಾಡಬೇಕಾದ್ರೆ ಆ ವ್ರತದ ಮಧ್ಯದಲ್ಲೇ ನೀವು ಆ್ಯಡಾನ್ಸ್ ಆಗಿ ಒಂದು ಪಾತ್ರೆಯಲ್ಲಿ ಕಡಲೆಕಾಳು, ಒಂದು ಪಾತ್ರೆಯಲ್ಲಿ ಕರಿಎಳ್ಳು ಇಟ್ಕೊಂಡು ಪೂಜೆ ಮಾಡಿದ್ದೀರಿ. ಪೂಜೆ ಮುಗಿದ ನಂತರ ಕಂಕಣ ಧಾರಣೆ, ಅದರ ನಂತರ ಗಂಡನ ಪೂಜೆಯೂ ಸಹ ಇರ್ತದೆ. ಅಲ್ಲಿ ಗಂಡನ ಪಾದ ಪೂಜೆ ಎಲ್ಲ ಮುಗಿಸ್ಕೊಂಡ ನಂತರ ಇದನ್ನು ತೆಗೆದುಕೊಂಡು ಹೋಗಿ ಈ ಧಾನ್ಯಗಳನ್ನು ದಾನ ಮಾಡಿಬಿಟ್ಟು, ಕಡಲೆಕಾಳು ಕರಿ ಎಳ್ಳು ಎಲ್ಲ ದಾನ ಮಾಡಿಬಿಟ್ಟು, ಆ ಕಡುಬುಗಳನ್ನು ದಾನ ಮಾಡಿ ಆಮೇಲೆ ಮನೆಗೆ ಬಂದು ನೀವು ತಿಂಡಿ ಇತ್ಯಾದಿನ ನಿಮ್ಮ ವ್ರತಗಳನ್ನು ಪೂಜೆ ಮುಂದುವರ್ಸ್ಕೊಂಡು ಹೋದ್ರೆ ಆಯ್ತು. ತುಂಬಾ ಸಿಂಪಲ್ ಆಯ್ತಲ್ಲ. ಈ ತರ ಅಂದ್ರೆ ಆ ಜ್ಯೋತಿರ್ಭೀಮೇಶ್ವರ ವ್ರತದ ಇದೊಂದು ಎರಡು ಚಿಕ್ಕ ಸಿಂಪಲ್ ಆಡ್ ಆನ್ಸ್ಗಳನ್ನು ಕೊಟ್ಟಿದ್ದೇನೆ ನಿಮಗೆ. ಇದನ್ನು ಕಡ್ಡಾಯವಾಗಿ ಮಾಡಿ ಗುರುಗ್ರಹದ ಅಷ್ಟೋತ್ತರ, ಶನಿಗ್ರಹದ ಅಷ್ಟೋತ್ತರ ಪಠನೆ ಮಾಡಿ ಆ ಜ್ಯೋತಿರ್ಭೀಮೇಶ್ವರ ವ್ರತದ ಮಧ್ಯದಲ್ಲಿ ಖಂಡಿತವಾಗಿ ನಿಮಗೆಲ್ಲ ಏನ್ ತುಂಬಾ ಸಿಂಪಲ್, ಮನೆಯಲ್ಲಿ ಒಂದು ದೀಪ ಇಟ್ಟು ಪೂಜೆ ಮಾಡುವಂಥದ್ದು ಅಷ್ಟೇನೆ. ಇದೇನು ತುಂಬಾ ದೊಡ್ಡದಾಗಿ ಏನೋ ಖರ್ಚಿರುವಂಥದ್ದು ಏನೂ ಹೇಳಿಲ್ಲ ನಿಮಗೆ, ಆಯ್ತಲ್ವಾ? ಆರಾಮಾಗಿ ಮನೆಯಲ್ಲಿ ಮಾಡಬಹುದಾದಂಥದ್ದು. ಮಿಥುನ ರಾಶಿ ವಿವಾಹಿತ ಸ್ತ್ರೀಯರು ಕಡ್ಡಾಯವಾಗಿ ಮಾಡಿ ಇದನ್ನ ಮನೆಯಲ್ಲಿ. ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಎಲ್ಲ ಆ ಪೂಜಾ ವಿಧಾನಗಳನ್ನು ನಿಮಗೆ ತಿಳಿಸಿದ್ದೇನೆ. ಹಾಗೂ ಇನ್ನೂ ವಿಶೇಷವಾಗಿ ಹೋಮ ಹವನ ಯಜ್ಞ ಯಾಗಾದಿಗಳು ತುಂಬಾ ಪವರ್ಫುಲ್ ಆಗಿರುತ್ತೆ. ಒಂದು ವಿಶೇಷವಾದ ಪ್ರಸಾದವನ್ನು ಸಹ, ಯಾಕೆಂದ್ರೆ ಭೀಮನ ಅಮಾವಾಸ್ಯೆ ದಿವಸ ಮಾಡುವ ಆ ಹೋಮಗಳು ನಿಮಗೆ ತುಂಬಾ ಅವಶ್ಯಕತೆ ಇರುತ್ತೆ. ದೃಷ್ಟಿದೋಷ, ಮಾಟಮಂತ್ರ ಇತ್ಯಾದಿಗಳ ಪರಿಹಾರಕ್ಕೆ, ಜಗಳ ಮನಸ್ತಾಪಗಳ ಪರಿಹಾರಕ್ಕೆ, ಅವಿವಾಹಿತರಿಗೆ ವಿವಾಹ ಸಿದ್ಧಿಗೆ, ಹಾಗೂ ಇನ್ನೂ ಒಂದು ವಿಶೇಷವಾದ ತಾಪಸಮನ್ಯು ಹೋಮ, ಅದೆಲ್ಲ ವಿಶೇಷ ಪರಿಹಾರ ಇದೆ. ಆ ವಿಶೇಷ ಪರಿಹಾರ ಏನಂದ್ರೆ ಪತಿ ಸಂಜೀವಿನಿ ಜ್ಯೋತಿರ್ಭೀಮೇಶ್ವರ ವ್ರತಾದಿಗಳನ್ನ ಮಾಡುವವರು ಮಾಡುವವರು ಅಥವಾ ಅನಿವಾರ್ಯ ಕಾರಣಗಳಿಂದ ಮಾಡ್ಲಿಕ್ಕೆ ಆಗದೇ ಇರುವವರು ಪ್ರತಿಯೊಬ್ಬರಿಗೂ ಒಂದು ವಿಶೇಷ ಪರಿಹಾರ ಬೇಕೇ ಬೇಕಾಗ್ತದೆ. ಸೊ ಆದ್ರಿಂದ ಅವತ್ತಿನ ದಿವಸ ನಾನು ಆಗ್ಲೇ ಹೇಳದಂತೆ ನಿಮಗೆ ಬಹಳ ಪರ್ವಕಾಲ ಅದು. ಆ ಆಷಾಢ ಮಾಸದ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಪರ್ವಕಾಲ. ಆ ಪರ್ವಕಾಲದಂದು ನೀವು ಪೂಜೆಯನ್ನ ಭೀಮೇಶ್ವರ ಜ್ಯೋತಿರ್ಭೀಮೇಶ್ವರ ಪೂಜೆ ಇತ್ಯಾದಿಗಳು ಹಾಗೂ ವಿಶೇಷ ನಾನು ಇಲ್ಲಿ ತನಕ ನಿಮಗೆ ಯಾವ ರೀತಿಯಾದ ಪರಿಹಾರ ಹೇಳಿದ್ದೇನೋ ಅದನ್ನು ಮಾಡುವುದರ ಜೊತೆಯಲ್ಲಿ ಒಂದು ವಿಶೇಷವಾದ ಪರಿಹಾರ ನಾವು ಸಹ ನಿಮಗೋಸ್ಕರ ಮಾಡ್ತಾ ಇದ್ದೇವೆ. ನಿಮ್ಮ ಎಲ್ಲ ಸ್ತ್ರೀಯರು ಅಥವಾ ನಿಮ್ಮ ಕುಟುಂಬ, ನಿಮ್ಮ ವ್ಯಾಪಾರ ವ್ಯವಹಾರಗಳು, ನಿಮ್ಮ ಉದ್ಯೋಗ ವ್ಯವಹಾರಗಳು, ಎಲ್ಲ ಸಮಸ್ಯೆಗಳು ಬಗೆಹರಿಬೇಕು ಅನ್ನುವ ಕಾರಣಕ್ಕೋಸ್ಕರ ಬಹಳ ಮುಖ್ಯವಾಗಿ ಈ ಮಾಟಮಂತ್ರ, ದೃಷ್ಟಿದೋಷ, ಶತ್ರುಬಾಧೆ ಇದೆಲ್ಲ ಪರಿಹಾರವಾಗಬೇಕು ಅಂತ ಹೇಳಿ ಭೀಮನ ಅಮಾವಾಸ್ಯೆಯ ಆ ಪರ್ವದಿನದಂದೇ ನಾವು ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡುವುದಷ್ಟೇ ಅಲ್ಲದೆ ಬಹಳ ವಿಶೇಷವಾಗಿ ಅವತ್ತಿನ ದಿವಸ ನಾವು ಅಘೋರಾಸ್ತ್ರ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರಾ ಹೋಮ, ಅಘೋರಾಸ್ತ್ರ ಹೋಮದ ಒಂದು ಕಾಂಬಿನೇಷನ್ ಇದೆಯಲ್ಲ, ಯಾವುದೇ ರೀತಿಯಾದಂತಹ ನಿಮ್ಮ ಯಜಮಾನರ ಆರೋಗ್ಯ ಬಾಧೆಗಳಿರಲಿ, ನಿಮ್ಮ ಆರೋಗ್ಯ ಬಾಧೆಗಳು, ನಿಮ್ಮ ಮಕ್ಕಳ ಆರೋಗ್ಯ ಬಾಧೆಗಳು, ಯಾರದೇ ಆರೋಗ್ಯ ಬಾಧೆಗಳಿದ್ರೂ ಪರಿಹಾರವಾಗಿ ಇಲ್ಲಿ ಮಾಟಮಂತ್ರ, ದೃಷ್ಟಿದೋಷ, ಶತ್ರು ಬಾಧೆ ಇದರಿಂದ ಕ್ರಿಯೇಟ್ ಆಗಿರತಕ್ಕಂತಹ ಅದರಿಂದಾಗಿ ಉತ್ಪತ್ತಿಯಾಗಿರುವಂತಹ ಕೆಲವಿಷ್ಟು ಸಮಸ್ಯೆಗಳು ನಿಮ್ದು, ಅದನ್ನು ಪರಿಹಾರ ಮಾಡ್ಲಿಕ್ಕೆ ಅನುಕೂಲವಾಗುತ್ತೆ. ಹಾಗೂ ವಿಶೇಷವಾಗಿ ಒಂದು ಬ್ರಾಸ್ಲೆಟ್ ಕೊಡ್ತಾ ಇದ್ದೇವೆ. ಪಂಚೋಪರತ್ನಗಳ ಐದು ವಿಧದ ವಿಶೇಷವಾದ ಉಪರತ್ನಗಳಿರುವಂತಹ ಒಂದು ಬ್ರಾಸ್ಲೆಟ್ ಇದು. ಇದರಲ್ಲಿ ಐದು ರತ್ನಗಳು ಯಾವ್ದ್ಯಾವ್ದು ಅಂದ್ರೆ, ಒಂದು ಜ್ವಾಲಾಮುಖಿ ರತ್ನ, ಇನ್ನೊಂದು ವ್ಯಾಘ್ರನೇತ್ರ ರತ್ನ, ಇನ್ನೊಂದು ಚೈತನ್ಯ ರತ್ನ, ಇನ್ನೊಂದು ವಿರೋಪ್ಯ ರತ್ನ, ಇನ್ನೊಂದು ಪ್ರೌಢಿ ರತ್ನ. ಐದು ವಿಧದ ವಿಶೇಷವಾದಂತಹ ವಿಭಿನ್ನವಾದ ರತ್ನಗಳನ್ನ ಈ ಬ್ರಾಸ್ಲೆಟ್ ಅಲ್ಲಿ ಪೋಣಿಸಲಾಗಿದೆ. ಸೊ ಪ್ರತಿಯೊಬ್ಬರು ಸಹ ನೀವು ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಯಜಮಾನರಿಗೆ ಏನ್ ನೀವು ಕಟ್ತಿರಲ್ಲ ಒಂದು ಕಂಕಣ ದಾರ, ಅದು ಇರ್ತದೆ, ಬಟ್ ಜಾಸ್ತಿ ದಿನಗಳು ಇಟ್ಕೊಳಕ್ಕಾಗಲ್ಲ. ಆದ್ರಿಂದ ಇದಾದ್ರೆ ಜಾಸ್ತಿ ಇಟ್ಕೊಳ್ಬಹುದು. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟರೆ ನೀವೊಂದು, ನಿಮ್ಮ ಯಜಮಾನರಂದ್ರು ಸಹ ಕೈಗೆ ಹಾಕೋಬಹುದು. ಒಂದು ಸಂಕಲ್ಪ ಸೇವೆಗೆ ಒಂದು ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ಎಷ್ಟು ಸಂಕಲ್ಪ ಬೇಕು, ಎಷ್ಟು ಪ್ರಸಾದಗಳು ಬೇಕೋ ಅಷ್ಟು ಸಂಕಲ್ಪ ಸೇವೆಗಳನ್ನು ಕೊಟ್ಕೊಳ್ಬೇಕಾಗ್ತದೆ. ಇದ್ರ ಜೊತೆಗೆ ಬಹಳ ವಿಶೇಷವಾಗಿ ಬಂದು ತಾಪಸಮನ್ಯು ಹೋಮ ಅಂತ ಒಂದು ವಿಶೇಷವಾದ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರ ಹೋಮ, ಅಘೋರಾಸ್ತ್ರ ಹೋಮ, ತಾಪಸಮನ್ಯು ಹೋಮ, ಬಹಳ ಪವರ್ಫುಲ್ ಆಗಿರತಕ್ಕಂಥ ವಿಶೇಷವಾದ ಒಂದು ಹೋಮ. ಭೀಮನ ಅಮಾವಾಸ್ಯೆಗೆ ಪರ್ವಕಾಲದಂದು ತಾಪಸಮನ್ಯು ಹೋಮವನ್ನು ಮಾಡಿ ಪಂಚೋಪರತ್ನಗಳನ್ನ ಅಭಿಮಂತ್ರಿಸಿ ಧಾರಣೆ ಮಾಡಿಕೊಳ್ಳೋದು. ಆ ಹೋಮದ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಹಣೆಯಲ್ಲಿ ಕೈಯಲ್ಲಿ ಒಂದು ಬ್ರಾಸ್ಲೆಟ್ ಹಾಕೊಳ್ಳೋದಿದೆಯಲ್ಲ, ಅದು ಬಹಳ ಪವರ್ಫುಲ್. ನಿಮ್ಮ ಸಮಸ್ಯೆಗಳು ಯಾವುದೇ ಇರಲಿ ಅದನ್ನು ಪರಿಹಾರ ಮಾಡ್ಕೊಳಕ್ ಅನುಕೂಲ ಆಗತ್ತೆ. ಸೊ ಅದರಿಂದ ಸ್ತ್ರೀಯರು ಯಾರ್ಯಾರು ನೋಡ್ತಾ ಇದ್ದೀರಾ ನೀವೆಲ್ಲ ಮಾತೆಯರು ಖಂಡಿತವಾಗಿ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಮತ್ತೆ ಪುನಃ ನಾವು ತಾಪಸಮನ್ಯು ಹೋಮ ಮಾಡೋದಿಲ್ಲ. ಅದರಿಂದ ಬಹಳ ವಿಶೇಷವಾದ ಪರ್ವಗಳು ಆ ಟೈಮಲ್ಲಿ, ಅವತ್ತಿನ ದಿವಸವೇ ನಾಲ್ಕನೇ ತಾರೀಕು ಅಮಾವಾಸ್ಯೆ ದಿವಸವೇ ಪರ್ವಕಾಲದಂದೇ ಮಾಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಅವಿವಾಹಿತರಿಗೆ ವಿವಾಹ ಸಿದ್ಧಿ ಆಗಬೇಕು. ಹಾಗೂ ಬಹಳಷ್ಟು ಜನ ದಾಂಪತ್ಯ ಕಲಹ, ಗಂಡ ಹೆಂಡತಿ ಜಗಳ ಜಾಸ್ತಿಯಾಗಿ ಎಷ್ಟೋ ಜನ ಇವತ್ತಿನ ದಿವಸ ಪಾಪ ಅವತ್ತಿನ ದಿವಸ ನಾಲ್ಕನೇ ತಾರೀಕು ಆ ಪೂಜೆಯನ್ನೂ ಸಹ ಮಾಡ್ಲಿಕ್ಕಾಗದೇ ಇರತಕ್ಕಂತಹ ಪರಿಸ್ಥಿತಿ ಇರ್ತದೆ ಹಲವಾರು ಜನಕ್ಕೆ, ಆಯ್ತಲ್ವಾ? ಗಂಡ ಹೆಂಡತಿ ಜಗಳ ಅಷ್ಟು ತಾರಕಕ್ಕೆ ಹೋಗ್ಬಿಟ್ಟಿರುತ್ತೆ. ಸೊ ಅದೆಲ್ಲ ಪರಿಹಾರವಾಗಬೇಕು ಅಂತಂದ್ರೆ ಅವತ್ತಿನ ದಿವಸ ಭೀಮನ ಅಮಾವಾಸ್ಯೆಯ ದಿವಸ ಸ್ವಯಂವರ ಪಾರ್ವತಿ ಹೋಮ ಮಾಡೋದು ಕೂಡ ಬಹಳ ಪವರ್ಫುಲ್ ಆಗಿ ಕೆಲಸ ಮಾಡ್ತದೆ. ಇನ್ನು ಯಾವುದೇ ರೀತಿಯಾದಂತಹ ಗ್ರಚಾರ ಬಾ ಬಾಧೆಗಳು ಪರಿಹಾರವಾಗಬೇಕು ಅಂತ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಗುರುಬಲ ಇಲ್ಲ ಅಂದ್ರೆ ಗುರುಬಲ ಸಿಗುವಂಗಾಗಲಿ, ಅಥವಾ ಆ ಫಲವನ್ನಾರು ಸಿಗಲಿ, ಅಥವಾ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಶನಿ ಇತ್ಯಾದಿ ಯಾವುದೇ ವಿಧದ ಒಂದು ಏನು ಶನಿ ಪೀಡೆಗಳಿದ್ರೂ ಪರಿಹಾರವಾಗಲಿ ಅನ್ನುವ ಕಾರಣಕ್ಕೆ ಶನಿ ಶಾಂತಿ, ಗುರು ಶಾಂತಿ, ನವಗ್ರಹ ಶಾಂತಿ, ಸ್ವಯಂವರ ಪಾರ್ವತಿ ಹೋಮ, ತಾಪಸಮನ್ಯು ಹೋಮ, ಅಘೋರಾಸ್ತ್ರ ಹೋಮ, ಮಹಾಪ್ರತ್ಯಂಗಿರಾ ಹೋಮ, ಇಷ್ಟು ವಿಶೇಷವಾದಂತಹ ಐದು ವಿಭಿನ್ನವಾದ ವಿಶೇಷವಾದ ಹೋಮಗಳನ್ನು ಮಾಡಿ ಐದು ವಿಭಿನ್ನವಾದ ವಿಶೇಷವಾದ ರತ್ನಗಳನ್ನ ಅಭಿಮಂತ್ರಣೆ ಮಾಡಿ ಆ ಹೋಮಗಳನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ಪ್ರತಿಯೊಬ್ಬರಿಗೂ ಸಹ ಮಾತೆಯರಲ್ಲಿ ವಿನಂತಿ, ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ. ನಿಮ್ಮ ಯಜಮಾನರ ಹೆಸರಲ್ಲಿ ಮಾಡಿಸ್ಬೇಕು ಅಂದ್ರೆ ಅವರ ಹೆಸರು ಗೋತ್ರ ಎಲ್ಲ ಒಂದೇ ಆಗಿರುತ್ತೆ, ನಕ್ಷತ್ರ, ರಾಶಿ, ವಿಳಾಸ. ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಬೇಗ ವಾಟ್ಸಪ್ ಮಾಡಿಕೊಂಡು ಸಂಕಲ್ಪ ಸೇವೆಗೆ ಹೆಸರು ಪಡ್ಕೊಂಡ್ಬಿಡಿ. ಅವತ್ತಿನ ದಿವಸ ಬೆಳಗ್ಗೆ ಆರು ಗಂಟೆಯಿಂದನೇ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ. ಬೆಳಗ್ಗೆ ನಿಮ್ಮ ವ್ರತ ನಾನು ಹೇಳಿದ್ದ ಆರು ಮುಕ್ಕಾಲಿಂದ ಶುರು ಮಾಡಿ ಅಂತ ಹೇಳಿ ನಾವು ಆರು ಗಂಟೆಯಿಂದನೇ ಶುರು ಮಾಡ್ಬಿಡ್ತೇವೆ ಸಂಕಲ್ಪ ಸೇವೆಯನ್ನ. ಸೊ ನೀವು ಲೈವಲ್ಲೇ ಸಂಕಲ್ಪ ಸೇವೆ ಆಗೋದನ್ನೂ ಸಹ ನೀವು ಲೈವಲ್ಲೇ ನೋಡ್ಕೊಳ್ಬಹುದಾಗಿರ್ತದೆ. ಸೊ ಅದರಿಂದ ಖಂಡಿತವಾಗಿ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಕೊಡೋರು ಸ್ಕ್ರೀನ್ ಮೇಲ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರತಕ್ಕಂಥ ನಿಮ್ಮ ಎಲ್ಲ ಏನು ನಿಮ್ಮ ಸ್ತ್ರೀಯರ ಒಂದು ಬಳಗ ಇರ್ತದಲ್ಲ, ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿರ್ತಾರೆ, ಎಲ್ಲ ಕಡೆ ಶೇರ್ ಮಾಡಿ ಈ ವಿಚಾರವನ್ನ. ಪ್ರತಿಯೊಬ್ಬ ಸ್ತ್ರೀಯರಿಗೂ ಇದು ವಿಚಾರ ಗೊತ್ತಾಗ್ಲಿ. ಅವಿವಾಹಿತ ಸ್ತ್ರೀಯರಿದ್ರೆ ವಿವಾಹ ಸಿದ್ಧಿ ಆಗ್ಲಿಕ್ಕೂ ಸಹ ತುಂಬಾ ಅನುಕೂಲವಾಗ್ತದೆ. ಆ ಯಾರ್ದಾರು ಯಜಮಾನರು ಹುಷಾರಿಲ್ಲ ಅಂದ್ರೂ ಸಹ ಅವ್ರಿಗೆ ಯಜಮಾನರಿಗೆ ಸಿಗ ಹುಷಾರಾಗ್ಲಿಕ್ಕೆ ಕೂಡ ಜ್ಯೋತಿರ್ಭೀಮೇಶ್ವರ ವ್ರತ ತುಂಬಾ ಪವರ್ಫುಲ್. ಅದಕ್ಕೋಸ್ಕರ ಆ ವ್ರತದ ಬಗ್ಗೆ ನಮಗೆ ಪರಿಹಾರದ ಬಗ್ಗೆ ನಾನು ಹೇಳಿರುವಂಥದ್ದು. ಅದಲ್ದಿದ್ರೆ ನಮ್ಮ ಹೋಮ್ ಸಂಕಲ್ಪ ಸೇವೆ ಕೊಟ್ಕೊಂಡ್ರು ಆಗತ್ತೆ, ಯಾವ್ದಾಗುತ್ತೋ ಅದು ಮಾಡ್ಲಿ, ಯಾವುದೇ ಒತ್ತಾಯ ಇಲ್ಲ, ಆಯ್ತಾ? ಸಂಕಲ್ಪ ಸೇವೆ ಕೊಡ್ಲಿಕ್ಕೆ ಎಲ್ಲರಿಗೂ ಸಹ ಅನುಕೂಲವಾಗ್ಲಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಅಂದ್ರೆ ಕೇಳಿ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.